ಬಾಚ್ಕ, ತಲೆ ಬಾಚ್ಕ. ಹಾಂ. ಅಯ್ಯಯ್ಯೋ, ಹಂಗಂತ? ಅಯ್ಯಯ್ಯೋ.
ಅಪ್ಪ ಕಾಪಿ ಮಾಡಂತು.
ಅಯ್ಯಯ್ಯೋ.
ಅಯ್ಯೋ.
ಯಾವಾಗ ಹಂಗಂತು?
ನನ್ನೆ.
ನೆನ್ನೆ ಹಂಗಂತ? ಅಯ್ಯಯ್ಯೋ.
ಅಯ್ಯೋ.
ಏನು ಮಾಡೋದಪ್ಪ? ಏನು ಮಾಡೋದಪ್ಪ?
ಏನ್ ಮಾಡಪ್ಪ?
ಯಾಕೆ ಹಂಗಂತಪ್ಪ?
ಯಾರ್ಕಪ್ಪ?
ಅಯ್ಯಯ್ಯೋ.
ಗನ್ನು.
ಗೊಣ್ಣೆ ತಕ್ಕ, ಗೊಣ್ಣೆ.
ನೀವು ಚಿಕ್ಕ.
ನಂಗೆ ಗೊಣ್ಣೆ. ಹ್ಞೂ, ನಾ ತಕ್ಕಂದೆ, ನೀನು ತಕ್ಕ.
ನಾನು ತಕ್ಕಂಡೆ.
ನೀನು ತಕ್ಕಂದ?
ಅಮ್ಮ ತಕ್ಕಂಡೆ.
ಶಾಮಿ.
ಶಮಿ ನೀನು.
ನೀನು ಶಾಮಿ.
ನೀನು ಶಮಿ.
ನೀನು ಶಾಮಿ.
ನೀನು ಶಮಿ.
ನನ್ನ ಬೆಳ್ಳುಳ್ಳಿ.
ನೀನು ಬಿಳಿ.
ನನ್ನ ಶಾಮಿ.
ನೀನು ಶಮಿ.
ನನ್ನ ಬಂಗಾರ ಗೆಡ್ಡೆ.
ನೀನು ಬಗ್ಗಂತಿದ್ದೆ.
ಅಯ್ಯೋಯ್ಯೋಯ್ಯೋಯ್ಯೋ.
ಅಯ್ಯೋ.
ಸುಬ್ಬಕ್ಕ.
ಚಿಕ್ಕಪ್ಪ.
ಆ? ಸುಬ್ಬ.
ಚಿಕ್ಕಪ್ಪ.
ಸುಬ್ಬಕ್ಕ.
ಚಿಕ್ಕಪ್ಪ ಎಲ್ಲಿ?
ಸುಬ್ಬಕ್ಕ.
ಚಿಕ್ಕಪ್ಪ.
ಚಿಕ್ಕಪ್ಪ, ನಿನಗೆ ಯಾವ ಚಿಕ್ಕಪ್ಪ ಇದ್ದಾರೆ?
ಚಿಕ್ಕಪ್ಪ.
ಸುಬ್ಬಕ್ಕ.
ಅಪ್ಪ.
ಏ ಸುಬ್ಬಿ.
ಚಿಕ್ಕಪ್ಪ ಪಾನಾಡು.
ಚಿಕ್ಕಪ್ಪ ಇಲ್ಲಲ್ಲ, ಎಲ್ಲೈತೆ? ಯಾರು ಇದ್ದಾರೆ ಚಿಕ್ಕಪ್ಪ?
ಚಿಕ್ಕಪ್ಪ ಪಾನಾಡು.
ಯಾವ ಚಿಕ್ಕಪ್ಪಗೆ ಮಾಡಲಿ? ಚಿಕ್ಕಪ್ಪನ ದೊಡ್ಡಪ್ಪನ?
ದೊಡ್ಡಪ್ಪ.
ದೊಡ್ಡಪ್ಪ ತಾನೇ?
ಚಿಕ್ಕಪ್ಪ ಫೋನ್ ಮಾಡು.
ಚಿಕ್ಕಪ್ಪ ಇಲ್ಲ ಮಗನೇ.
ದೊಡ್ಡಪ್ಪ ಫೋನ್.
ಅಜ್ಜಿಗೆ ಮಾಡೋದು ಬೇಡವಾ?
ಬೇಡ.
ಯಾವ ಅಜ್ಜಿಗೆ ಮಾಡಲಿ?
ದಾಮಜ್ಜಿ ಬಾಜ್.
ದಾಮಜ್ಜಿಗೆ ಮಾಡ್ಲಾ?
ಬೇಡ.
ಓಯ್.
ಬೇಡ.
ಮತ್ತಿನ್ಯಾವ ಅಜ್ಜಿಗೆ ಮಾಡಲಿ?
ಅಜ್ಜಿ ಫೋನ್ ಮಾಡು.
ಯಾವ ಅಜ್ಜಿಗೆ?
ನನ್ನ.
ನಿನ್ನೆ ಅದೇ, ಯಾವ ಅಜ್ಜಿಗೆ ಮಾಡಲಿ?
ಅಜ್ಜಿ ಫೋನ್ ಮಾಡು.
ಯಾವ ಅಜ್ಜಿಗೆ ಮಾಡಲಿ?
ನನ್ನ ಫೋನ್ ಮಾಡು.
ನಿನ್ನೆ ಫೋನ್ ಮಾಡಿದ್ದೆ, ನಂಗೂ ಗೊತ್ತು. ಇವಾಗ ಯಾವ ಅಜ್ಜಿಗೆ ಫೋನ್ ಮಾಡಲಿ? ಹಾಂ?
ನನ್ನ ಫೋನ್ ಮಾಡು.
ಯಾರಿಗೆ ಮಾಡಲಿ?
ಆ, ಅಜ್ಜಿ ಮಾಡು.
ಯಾವ ಅಜ್ಜಿಗೆ ಮಾಡಲಿ?
ಅಜ್ಜಿ ಮಾಡು.
ಯಾವ ಅಜ್ಜಿಗೆ?
ದಾಮಜ್ಜಿ.
ದಾಮಜ್ಜಿಗೆ ಮಾಡ್ಲಾ? ಹ್ಞೂ, ಸರಿ, ಮಾಡ್ತೀನಿ. ಆಮೇಲೆ?
Done.
Done. Lots of love.
Tata.
Lots of love. ನೀನು ಮಾಡು.
ಟಾಟು.
ಕೈ ಮೇಲೆ ಎತ್ತು ಮಾಡು.
ಟಾಟು.
<laughs> ಲಾಚಪ್ಪು. ಕೈ ಮೇಲೆ ಎತ್ತು ಮಾಡು.
ಟಾಟಪ್ಪು.
ಹಾಗೆ.
ಹಾಗೆ.
ಹಾಗೆ. ಬೆಳ್ಳುಳ್ಳಿ.